ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ನಿಮಗೆ ಇವತ್ತು ಮಳೆ ನೀರಿನ ಕೊಯ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಚಿಕ್ಕದಾದ ಒಂದು ಮಳೆ ನೀರಿನ ಕೊಯ್ಲಿ ಮಾಡ್ತಾ ಮಾಡಿದ್ದೇವೆ. ಸೊ ಈಗ ಸಿಂಟ್ಯಾಕ್ಸ್ ಇಟ್ಟು ಮಳೆ ನೀರು ಇದರಲ್ಲಿ ಸಂಗ್ರಹವಾಗ್ತದೆ. ಅಂದರೆ ಮೇಲೆ ಹಂಚಿನಿಂದ ಬಿದ್ದ ನೀರೆಲ್ಲ ಇಲ್ಲಿ ಸಂಗ್ರಹವಾಗ್ತದೆ. ಸೊ ನೋಡಿ ಫ್ರೆಂಡ್ಸ್, ಅದಕ್ಕೆ ಪೈಪೆಲ್ಲ ಇಟ್ಟಿದ್ದೇವೆ ಮ ನೀರೆಲ್ಲ ನೀರು ಒಳಗೆ ಹೊರಗೆ ಹೋಗಲಿಕ್ಕೆ. ಸೊ ಹೀಗೆ ಮಳೆ ನೀರು ಬೀಳ್ತದೆ ನೋಡಿ, ಹೀಗೆ ಬೀಳುದು. ಈ ಥರ ನೆಟ್ ಟೈಪ್ ಹಾಕಬೇಕಂದ್ರೆ ಕಸ ಎಲ್ಲ ಒಳಗಡೆ ಹೋಗಬಾರ್ದು ಅಂತ ಹೇಳಿ ಹೀಗೆ ನೆಟ್ ಹಾಕ್ತಾ ಇದ್ದೇವೆ. ಸೊ ಇನ್ನೊಂದು ಬಟ್ಟೆ ಕೂಡ ಹಾಕ್ತಾ ಇದ್ದೇವೆ, ಕಸ ಎಲ್ಲ ಹೋಗಬಾರ್ದು ಅಂತೇಳಿ. ಕ್ಲೀನ್ ನೀರು ಬರಬೇಕಲ್ಲ ಇದು, ಅದಕ್ಕೆ. ಸೊ ಈ ಥರ ಮೂರು ಒಂದು ಬಟ್ಟೆಯನ್ನು ಹಾಕಿ ಈಗ ಮಾಡಿ, ಈಗ ನೀರೆಲ್ಲ ಒಳಗೆ ಹೋಗಿ ಹೋಗುವಾಗ ಕ್ಲೀನಾಗಿ ಹೋಗ್ತದೆ, ಕಸ ಎಲ್ಲ ಇದರ ಮೇಲೇ ಉಳಿತದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೀಳ್ತಾ ಉಂಟು. ನೆಕ್ಸ್ಟ್ ನೋಡಿ, ಈ ಥರ ಪೈಪನ್ನು ಇಟ್ಟಿದ್ದೇವೆ ಹೊರಗಡೆ ನೀರು ಹೋಗಲಿಕ್ಕೆ. ಸೊ ನೋಡಿ, ಈ ಥರ ನೀರು ಬರ್ತಾ ಉಂಟು. ಈ ಥರ ಪೈಪ್ ಹಾಕಬೇಕು. ನೆಕ್ಸ್ಟ್ ಈ ಪೈಪನ್ನು ಅದಕ್ಕೆ ಫಿಕ್ಸ್ ಮಾಡಬೇಕು. ನೋಡಿ, ನೀರು ಬರ್ತಾ ಉಂಟು. ನೋಡಿ, ಈ ಪೈಪನ್ನು ಫಿಕ್ಸ್ ಮಾಡಬೇಕು. ಈ ಪೈಪು ಸೀದಾ ಬೋರಿಗೆ ಹೋಗ್ತದೆ. ನೋಡಿ, ಈ ಥರ ಪೈಪ್ ನೀರು ಬೀಳ್ತದೆ ಮೇಲೆ, ಮಳೆ ಬಂದ ನೀರು ಮೇಲೆ ಹಂಚಿನಿಂದ ಬಂದ ನೀರೆಲ್ಲ ಇದರಲ್ಲಿ ಸಂಗ್ರಹವಾಗ್ತದೆ. ನೆಕ್ಸ್ಟ್ ನೋಡಿ, ಬೋರಿಗೆ ಈ ಥರ ಪೈಪು ಈ ಬೋರಿಗೆ ಫಿಕ್ಸ್ ಆಗಿದೆ. ನೋಡಿ, ಈ ಥರ ಒಳಗೆ ಒಳಗೆ ಬಿಡಬೇಕು ನೀರು. ನೋಡಿ, ನೀರು ಬರ್ತಾ ಉಂಟು ಸ್ವಲ್ಪ. ನೋಡಿ, ಜೋರು ಮಳೆ ಬಂದರೆ ತುಂಬ ದಪ್ಪ ನೀರು ಬರ್ತದೆ, ಇದು ಅಷ್ಟು ಜೋರು ಬರ್ತಾ ಇಲ್ಲ, ಸೊ ಸ್ವಲ್ಪ ಬರ್ತಾ ಉಂಟು. ನೋಡಿ, ಈ ಥರ ಒಳಗೆ ಹಾಕಿಬಿಟ್ರೆ ಅದು ನೀರು ಹೋಗ್ತಾನೆ ಇರ್ತದೆ. ಅಲ್ಲಿ ಫುಲ್ ಆದಾಗೆ ಇಲ್ಲಿ ನೀರು ಹೋಗ್ತಾನೆ ಇರ್ತದೆ ಬೋರಿಗೆ. ಸೊ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ವೋ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಒಂದೊಂದು ವೀಡಿಯೋಸ್ ನಾನು ಹಾಕ್ತಾ ಇರ್ತೇನೆ ನಿಮಗೆ. Thank you.